ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿಮ್ಮ ಜೊತೆ khushi with life. ನೋಡಿ, ನನಗೆ ಕಾಶಿಯಿಂದ ಈ ಥರದೊಂದು ಪೂಜೆ ಸಾಮಾನೇನೋ ಬಂದಿದೆ. ಹೆಂಗೆ ಅಂತಂದರೆ, ಇದನ್ನು ಇಟ್ಕೊಂಡು ಪೂಜೆ ಮಾಡಿ ಡೈಲಿ ಮನೇಲಿ ಅಂತ ಹೇಳಿದ್ರು. ಬಟ್ ಹೇಗೆ ಅಂತ ಗೊತ್ತಿಲ್ಲ. ಈ ಥರದ್ದೆರಡು ಪಾತ್ರೆ ಥರ ಕೊಟ್ಟಿದ್ದಾರೆ. ಮತ್ತು ಇಲ್ಲೊಂದು ಫ್ರೂಟಿ ಅಂತ ಏನೋ ಜ್ಯೂಸ್ ಪ್ಯಾಕೆಟ್ ಥರ ಇದೆ. ಏನೋ ಮೇ ಬಿ ಇದು ಹೇಗೆ ಪೂಜೆ ಮಾಡಬೇಕು ಏನೋ ನನಗೆ ಗೊತ್ತಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನೋಡಿ, ಈ ಥರ ಇದೆ. ಇದನ್ನು ಏನು ಮಾಡಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ಗೊತ್ತಿಲ್ಲ. ಜೊತೆಗೆ ಒಂದು ಇದನ್ನು ಕೊಟ್ಟಿದ್ದಾರೆ. ಇದು ಮೇ ಬಿ ಹಣೆಗೆ ಹಚ್ಕೊಳ್ಳೋದು, ಇದೇನೋ ಗೊತ್ತಿದೆ. ಡೈಲಿ ಯೂಸ್ ಮಾಡೋಕ್ಕೆ ಕುಂಕುಮ ಥರ ಚಂದ್ರ ಕೊಟ್ಟಿದ್ದಾರೆ. ಇದು ಓಕೆ. ಬಟ್ ಇದನ್ನು ಮಾತ್ರ ಹೇಗೆ ಪೂಜೆ ಮಾಡಬೇಕು ನಿಜ ನನಗೆ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ದರೆ ನನಗೆ ಹೇಳಿ ಆಯಿತಾ, ಯಾವ ಥರ ಪೂಜೆ ಮಾಡಬೇಕು. ಇದು ಕಾಶಿ ವಿಶ್ವನಾಥ ದೇವಸ್ಥಾನ ಇದೆಯಲ್ಲ, ಅಲ್ಲಿಂದ ಬಂದಿರುವಂಥದ್ದು. ನೋಡಿ ಹೇಗಿದೆ ಈ ಪಾತ್ರೆ. ಇದೇನು ಇದ್ರೊಳಗಡೆ ಹಾಕ್ಬಿಟ್ಟು ಅಥವಾ ಓಪನ್ ಮಾಡಿಬಿಟ್ಟು ಹಾಕ್ಬಿಟ್ಟು ಪೂಜೆ ಮಾಡಬೇಕಾ, ಅಥವಾ ಮನೆಗೆಲ್ಲ ಯಾರಿಗಾರು ಕುಡಿಸ್ಬೇಕಾ, ಅಥವಾ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಬಟ್ ಇಟ್ಬಿಟ್ಟು ಪೂಜೆ ಮಾಡಪ್ಪ ಅಂತ ಹೇಳಿದ್ರು ನನಗೆ ಒಬ್ರು ಅಜ್ಜಿ. ಅವ್ರು ಹೋಗಿದ್ರಂತೆ. ಸೊ ಹಾಗಾಗಿ ಕೊಟ್ಟಿದ್ದಾರೆ. ನಾನು ಕರೆಕ್ಟಾಗಿ ಕೇಳಲಿಲ್ಲ. ಫೋನ್ ಮಾಡಿದರು, ಅವಾಗ ಅಂದರು ಪೂಜೆ ಮಾಡಿ ಇಟ್ಕೊಂಡು ಮನೇಲಿ ಅಂತ ಹೇಳಿದ್ರು ಅಷ್ಟೇ. ಡೈಲಿ ಪೂಜೆ ಮಾಡಬೇಕು ಅಂತ ಹೇಳಿದ್ರು ಒಟ್ಟಿನಲ್ಲಿ. ಬಟ್ ಹೇಗೆ, ಏನು, ಹೆಂಗೆ ಅಂತ ಏನೂ ಹೇಳಲಿಲ್ಲ. ನಂಗೆ ನಿಜವಾಗ್ಲೂ ಅರ್ಥ ಆಗ್ತಿಲ್ಲ. ಅದಕ್ಕೆ ಇದನ್ನು ಹೀಗೆ ಇಟ್ಟಿದ್ದೀನಿ. ನಿಮಗೇನಾದರೂ ಗೊತ್ತಿದ್ದರೆ ಖಂಡಿತವಾಗ್ಲೂ ತಿಳಿಸ್ಕೊಡಿ ಹೇಗೆ ಅಂತ, ಓಕೆನಾ? ನಾನು ಅವತ್ತೇ ತೋರಿಸಿದೆ ಅಲ್ವಾ ನಿಮಗೆ, ಟೊಮೊಟೊ ಎಲ್ಲ ಬಿಟ್ಟಿತ್ತು ಅಂತ ಹೇಳ್ಬಿಟ್ಟು. ಅದೆಲ್ಲ ಹಣ್ಣಾಗಿ ತಗೊಂಡಿದ್ವಿ. ಬಟ್ ಇದು ಹೊಸ್ದಾಗಿ ಬಿಟ್ಟಿರೋಂಥ ಕಾಯಿಗಳು ಮತ್ತು ಹಣ್ಣುಗಳು ನೋಡ್ತಾ ಇದ್ದೀರಲ್ವ, ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇಷ್ಟೊಂದು ಹೊಸ ಕಾಯಿಗಳು ಬಿಟ್ಟಿದೆ ಮನೆ ಹತ್ರನೇ. ನಾವು ಯಾವುದೇ ಕೆಮಿಕಲ್ ಯೂಸ್ ಮಾಡಿಲ್ಲ ಈ ಟೊಮೊಟೊಗೆಲ್ಲ. ಅದಕ್ಕೇ ದಪ್ಪ ಆಗಿಲ್ಲ ಅನಿಸುತ್ತೆ ಮೇ ಬಿ, ಇಷ್ಟಿಷ್ಟಕ್ಕೆ ಹಣ್ಣಾಗ್ಬಿಟ್ಟಿದೆ. ಬಟ್ ಇದು ನ್ಯಾಚುರಲ್ ಆಗಿ ಚೆನ್ನಾಗಿರುತ್ತೆ, ಯಾವುದೇ ಥರ ಕೆಮಿಕಲ್ ಇರೋದಿಲ್ಲ. ಆಲ್ಮೋಸ್ಟ್ ಹಿಂಗೆ ಬೆಳೆಸ್ಕೊಳಕ್ಕೆ ಟ್ರೈ ಮಾಡಿ. ನೋಡಿ, ಎಷ್ಟೊಂದು ಟೊಮೊಟೊ ಕಾಯಿಗಳು ಬಿಟ್ಟಿದೆ, ಕಾಣಿಸ್ತಿದೆ ಅಲ್ವಾ? ಚಿಕ್ಕ ಚಿಕ್ಕ ಕಾಯೆಲ್ಲ ಬಿಟ್ಟಿದೆ. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಮತ್ತು ನೋಡ್ತಾ ಇದ್ದೀರಲ್ಲ ಇಲ್ಲಿ ಗುಲಗಂಜಿ, ಇದನ್ನು ನಾನು ನಿಜವಾಗ್ಲೂ ಅಂಗಡೀಲಿ ತಗೋತಾ ಇದ್ವಿ, ಅಂದರೆ ಈ ಗ್ರಂಥಿಗೆ ಅಂಗಡಿ ಏನಿರುತ್ತೆ ಅದರಲ್ಲಿ ತಗೋತಾ ಇದ್ವಿ. ಬಟ್ ಇವತ್ತು ಏನಪ್ಪ ಅಂತಂದರೆ, ಹೀಗೆ ನಾನು ನೋಡ್ತಾ ಇರಬೇಕಾದ್ರೆ ನಮ್ಮದು ಹೊಸ ಮನೆ ಇದೆಯಲ್ಲ, ಅಲ್ಲಿ ಯಾರೋ ಕ್ಲೀನ್ ಮಾಡ್ತಾಯಿದ್ರು ಪಕ್ಕದ ಸೈಟ್ನ. ಸೊ ಅಲ್ಲಿ ನೋಡ್ತಾ ಇರ್ಬೇಕಾದ್ರೆ ಒಂದು ಗಿಡ ಬಿಟ್ಟಿತ್ತು, ಅಂದರೆ ಬಳ್ಳಿ ಅದು ಆ್ಯಕ್ಚುಲಿ. ಆ ಗಿಡದಲ್ಲಿ ಈ ಥರ ಗುಲ್ಗಂಜಿ ನೋಡಿದೆ ನಾನು. ನಿಜವಾಗ್ಲೂ ಗುಲ್ಗಂಜಿನ ಅಂದ್ಕೊಂಡು ಹತ್ರ ಹೋದಾಗ ನಿಜವಾಗ್ಲೂ ಅದು ಗುಲ್ಗಂಜಿನೇ ಆಗಿತ್ತು. ಆವಾಗ ತಗೊಂಡು ಬಂದೆ. ನೋಡ್ತಾ ಇದ್ದೀರಲ್ವ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ.
ಆ್ಯಕ್ಚುಲಿ ನಾನು ಇದೇ ಫಸ್ಟ್ ನನಗೆ ಗೊತ್ತಾಗಿದ್ದು ಇದು ಗಿಡದಲ್ಲಿ ಬಿಡೋದು ಅಂತ. ಮೊದಲೆಲ್ಲ ಏನು ಅಂದ್ಕೊಂಡ್ಬಿಟ್ಟಿದ್ವಿ ಅಂತಂದರೆ, ಗುಡುಗು ಬರುತ್ತಲ್ಲ ಆವಾಗ ಮೇಲಿಂದ ಕೆಳಗಡೆ ಬೀಳುತ್ತೆ ಅನ್ನೋ ಥರ ನಮಗೆ ಫೀಲು. ಅಂದರೆ ಗುಡ್ಗಂಜಮ್ಮ ಅಂತ ಹೇಳ್ತಾರೆ ಇದನ್ನು, ಗುಲ್ಗಂಜಿ ಅಂತ ಇವಾಗ ಹೇಳ್ತೀವಿ, ಬಟ್ ಚಿಕ್ಕದ್ರಲ್ಲಿ ಗುಡ್ಗಂಜಮ್ಮ ಅಂದರೆ ಗುಡುಗು ಬರ್ತದಲ್ಲ ಆವಾಗ ಕೆಳಗಡೆ ಬೀಳುತ್ತೆ ಅನ್ನೋ ಥರ ಫೀಲ್ ಇತ್ತು ನಮಗೆ. ಗುಡುಗು ಬಂದಾಗ ಮಾತ್ರ ಕೆಳಗಡೆ ಬೀಳುತ್ತೆ ಅಂದ್ಬಿಟ್ಟು ನಾವು ಎತ್ಕೊಂಡು ಎತ್ಕೊಂಡು ಬರ್ತಾಯಿದ್ವಿ, ಕಲೆಕ್ಟ್ ಮಾಡ್ತಾಯಿದ್ವಿ. ಬಟ್ ರಿಯಲ್ ಫ್ಯಾಕ್ಟ್ ಇವಾಗಲೇ ಗಿಡದಲ್ಲಿ ಬಿಡೋದು ಅಂತ ಗೊತ್ತಿತ್ತು, ಬಟ್ ರಿಯಲಾಗಿ ನೋಡಿರಲಿಲ್ಲ ಗಿಡಗಳನ್ನ. ಸೊ ಇವತ್ತು ನೋಡಿದೆ, ಹಾಗೆ ಕಲೆಕ್ಟ್ ಮಾಡ್ಕೊಂಡು ಬಂದೆ.
ನಾನು YTಯಲ್ಲಿ ಆವಾಗಲೇ ಶೇರ್ ಮಾಡ್ಕೊಂಡಿದ್ದೆ ಈ ಫೋಟೋನ, ಬಟ್ ಎಲ್ಲಿತ್ತು ಹೇಗೆ ಬಂತು ಅಂತ ಹೇಳಿರಲಿಲ್ಲ. ಸೊ ಇದು ವೆಂಕಟೇಶ್ವರ ಮತ್ತು ಲಕ್ಷ್ಮೀ ವೆಂಕಟೇಶ್ವರ ಫೋಟೋ, ಇದು ವಿಗ್ರಹ ಆ್ಯಕ್ಚುಲಿ. ಇದನ್ನು ನನ್ನ ಫ್ರೆಂಡು ತಿರುಪತಿಗೆ ಹೋಗಿದ್ರು, ಆವಾಗ ನನಗೆ ಅಂತ ಹೇಳ್ಬಿಟ್ಟು ತಂದುಕೊಟ್ರು. ನಿಜವಾಗ್ಲೂ ತುಂಬ ಖುಷಿ ಆಯಿತು ನನಗೆ. ಇದೇ ಫಸ್ಟ್ ಟೈಮು ನಾನು ವೆಂಕಟೇಶ್ವರ ಲಕ್ಷ್ಮೀ ಫೋಟೋ ಇತ್ತು, ಲಕ್ಷ್ಮಿಗೆಲ್ಲ ಪೂಜೆ ಮಾಡ್ತಿದ್ವಿ, ಬಟ್ ವೆಂಕಟೇಶ್ವರನ ಫೋಟೋ ಪೂಜೆ ಮಾಡಬೇಕು ಅಂತ ತುಂಬ ಅನ್ನಿಸ್ತಿತ್ತು. ಬಟ್ ಇನ್ನು ನನಗೆ ಅದು ಸಿಕ್ಕಿರಲಿಲ್ಲ ಆ್ಯಕ್ಚುಲಿ. ಅದನ್ನು ನಾವು ತಗೋಬಾರ್ದು, ಯಾರೋ ತಂದ್ಕೊಡ್ಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನನ್ನ ಬೆಸ್ಟ್ ಫ್ರೆಂಡ್ ಆ್ಯಕ್ಚುಲಿ ನನಗೆ ಅವ್ರು ತಂದುಕೊಟ್ರು. ತಂದುಕೊಟ್ಮೇಲೆ ನಾನು ಪೂಜೆ ಮಾಡ್ತಿದ್ದೀನಿ. ಚೆನ್ನಾಗಿದೆ, ನನಗೊಂಥರ ಖುಷಿ ಆಗುತ್ತೆ ಇದು ನೋಡಿದ್ರೆ. ಅಲಂಕಾರ ಮಾಡೋಕ್ಕೂ ಅಷ್ಟೇ ತುಂಬ ಪುಟ್ಟದಾಗಿದೆ, ಬಟ್ ಜಾಸ್ತಿ ಬಾರದು ಏನಾದರೂ ಹೂವು ಇಡೋಕ್ಕೋದ್ರೆ ಅದು ಗುಂಟ್ಕೊಳ್ಳುತ್ತೆ, ಮೀನ್ಸ್ ಕೆಳಗಡೆ ಬೀಳುತ್ತೆ. ಸೊ ಹಾಗಾಗಿ ಪುಟ್ಟ ಪುಟ್ಟ ಹೂವು ಇಟ್ಕೊಂಡು ಪೂಜೆ ಮಾಡಿಕೊಂಡು ಬರ್ತಾಯಿದ್ದೀನಿ. ಚೆನ್ನಾಗಿದೆ ಒಂಥರ ಫೀಲು. ಅದನ್ನು ಆವಾಗಲೇ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೆ, ಫೋಟೋ ಮಾತ್ರ ಹಾಕಿದ್ದೆ, ಅಪ್ಲೋಡ್ ಮಾಡಿದ್ದೆ, ಬಟ್ ಅದ್ರ ಬಗ್ಗೆ ಇವಾಗ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಸೊ ಅವ್ರು ತಂದು ಕೊಟ್ಟ ಮೇಲೇ ಇದನ್ನು ಪೂಜೆ ಮಾಡ್ತಾ ಇರೋದು. ಫಸ್ಟ್ ಟೈಮ್ ವೆಂಕಟೇಶ್ವರ ಲಕ್ಷ್ಮೀನ ಜೊತೆಗೆ ಪೂಜೆ ಮಾಡ್ತಾ ಇರೋದು. ತುಂಬ ಚೆನ್ನಾಗಿದೆ ಫೀಲು ಒಂಥರ. ನಿಮಗೂ ಏನಾದರೂ ನಿಮ್ಮ ಫ್ರೆಂಡ್ಸ್ ಏನಾದ್ರು ಹೋದರೆ ತರಿಸ್ಕೊಳ್ಳಿ ಆ ಥರ ವಿಗ್ರಹನ, ಅಲ್ಲಿಂದ ತರಿಸ್ಕೊಳ್ಳಿ ತಿರುಪತಿಯಿಂದ, ಚೆನ್ನಾಗಿರುತ್ತೆ ಒಂಥರ.
ಇಲ್ಲಿ ನೋಡ್ತಾ ಇದ್ದೀರಲ್ವಾ ನವಿಲ್ಗರಿ, ಇದು ಅಂದರೆ ನವಿಲುಗಳು ಬಂದು ರೆಕ್ಕೆ ಎಲ್ಲನೂ ಸ್ಪ್ರೆಡ್ ಮಾಡ್ತದಲ್ಲ ಆವಾಗ ಬಿದ್ದಿರೋವಂಥದ್ದು. ಇಲ್ಲೇ ನಮ್ಮ ಹೊಸಮನೆ ಹತ್ತತ್ರ ಸುತ್ತಮುತ್ತ ತುಂಬ ಬೀಳ್ತದೆ. ಮತ್ತು ಜಮೀನುಗಳು ತೋಟ ಇರುತ್ತಲ್ಲ, ತೋಟದಲ್ಲಿ ತೆಂಗಿನ ಗರಿ ಅದಕ್ಕೆಲ್ಲ ಸಿಗಾಕೊಂಡು ಬಿದ್ದಿರುತ್ತೆ. ಅದನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಎತ್ತಿಟ್ಕೊಂಡು ಮನೆಗೆ ತಗೊಂಡು ಬಂದು ಪೂಜೆ ಮಾಡ್ಬೋದು, ಲೈಕ್ ಇಟ್ಕೋಬೋದು, ಚೆನ್ನಾಗಿರುತ್ತೆ. ನನಗಂತೂ ಇವತ್ತು ಇಷ್ಟೊಂದು ಗರಿಗಳು ಸಿಕ್ತು, ತುಂಬ ಖುಷಿ ಆಗ್ತಿದೆ. ನೋಡೋಕ್ಕೂ ತುಂಬ ಸಖತ್ತಾಗಿದೆ ಅಲ್ವಾ? ನಿಮಗೂ ಏನಾದರೂ ಬೇಕಾದರೆ ಹೇಳಿ ಕಳಿಸ್ಕೊಡ್ತೀವಿ. ಹಾಗೆ ಮತ್ತು ನಂಗೆ ನವಿಲುಗರಿ ಅಂದರೆ ಮೊದಲಿಂದನೂ ತುಂಬ ಇಷ್ಟ. ಮೊದಲೆಲ್ಲ ಏನು ಮಾಡ್ತಿದ್ವಿ ಅಂತ ಅಂದರೆ ಪೇಜ್ ಒಳಗಡೆ ಇಟ್ಕೊಂಡು ಅದನ್ನು ಮರಿ ಹಾಕತ್ತೆ ಮರಿ ಹಾಕತ್ತೆ ಲೈಕ್ ಆ ಥರ ಹೇಳ್ತಿದ್ವಿ. ಬಟ್ ದೊಡ್ಡವ್ರು ಆಯ್ತಾ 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 ಏನೋ ಒಂಥರ ಇದೆಲ್ಲ ಮರ್ತೋಗ್ಬಿಟ್ಟಿರುತ್ತೆ. ಬಟ್ ಇವಾಗ ನೋಡಿದಾಗಂತೂ ತುಂಬಾ ಖುಷಿ ಆಯ್ತು. ಎಷ್ಟು ಸಖತ್ತಾಗಿದೆ ಅಲ್ವ, ಎಷ್ಟು ಬ್ಯೂಟಿಫುಲ್ಲಾಗಿ ದೇವರು ನಿಜವಾಗ್ಲೂ ನೇಚರ್ನೆಲ್ಲ ಎಷ್ಟೊಂದು ಚೆನ್ನಾಗಿ ಗಿಫ್ಟ್ ಮಾಡಿದ್ದಾನೆ ಅಂತಂದರೆ ನಿಜಕ್ಕೂ ಅಂತ ಅದ್ಭುತ ಅದ್ಭುತ ಅಂತ ಅನಿಸುತ್ತೆ. ಒಂಥರ ಚೆನ್ನಾಗಿದೆ ನವಿಲುಗರಿ ಎಲ್ಲ ಸಖತ್ತಾಗಿದೆ ನೋಡೋಕ್ಕೆ, ಫೋಟೋಗೂ ಚೆನ್ನಾಗಿದೆ, ಫೋಟೋ ತಗೊಳ್ಳೋಕ್ಕೂ ಸಖತ್ತಾಗಿದೆ. ನಾನಂತೂ ಒಂದಷ್ಟು ಫೋಟೋಸ್ ತಗೊಂಡೆ, ಚೆನ್ನಾಗಿತ್ತು. ಮತ್ತು ಏನೋ ಒಂಥರ ಖುಷಿ ಆಯಿತು ಇದನ್ನೆಲ್ಲ ನೋಡ್ತಾಯಿದ್ರೆ, ತುಂಬ ಏನು ಮನ್ಸಿಗೆ ತುಂಬ ಸಂತೋಷ, ಲೈಕ್ ಏನೋ ಒಂಥರ ಹ್ಯಾಪಿ ಆಗುತ್ತೆ. ನಾನು ನಿಜವಾಗ್ಲೂ ಈ ಕಡೆ ಸೈಡ್ ಬಂದರೆ ಏನೋ ಒಂದು ಮನೆಯೇ ಮರ್ತೋಗ್ಬಿಡುತ್ತೆ, ಆ ಥರ ಇರುತ್ತೆ. ಅಂದರೆ ಇದೇ ನಮ್ಮ ಮನೆ ಆ್ಯಕ್ಚುಲಿ, ಬಟ್ ಇಲ್ಲಿ ಸುತ್ತಮುತ್ತ ಅಷ್ಟೊಂದು ಮನೆಗಳು ಇಲ್ಲದೇ ಇರೋ ಕಾರಣ
ಒಂಥರ ಜಮೀನು ಥರ ಫೀಲ್ ಆಗುತ್ತೆ. ನನಗಿದೇ ಇಷ್ಟ ಆ್ಯಕ್ಚುಲಿ. ನಂಗೆ ಇಲ್ಲಿ ಓಡಾಡೋಕ್ಕೆಲ್ಲ ರೋಮಿಂಗ್ ಮಾಡ್ಕೊಂಡು ಚೆನ್ನಾಗಿರುತ್ತೆ. ಸುತ್ತಮುತ್ತ ಒಂಥರ ಪ್ರಶಾಂತವಾಗಿದೆ ವಾತಾವರಣ ಎಲ್ಲ. ನವಿಲು ಕೂಗೋದು ಮಾತ್ರ ಕೊಯ್ ಕೊಯ್ ಅಂತ ಕೇಳಿಸುತ್ತೆ, ಸಖತ್ತಾಗಿರುತ್ತೆ, ಏನೋ ಒಂಥರಲ್ಲ ಹಂಗೆ. ಚೆನ್ನಾಗಿದೆ, ವೆದರೆಲ್ಲ ಸೂಪರಾಗಿದೆ. ನಂಗೆ ಇಷ್ಟೊಂದು ನವಿಲು ಗರಿ ಸಿಕ್ತು ಇವತ್ತು. ದಿನ ಸಿಗ್ತಾ ಇರುತ್ತೆ, ಬಟ್ ನಾನು ತಗೊಳಕ್ಕೆ ಹೋಗಲ್ಲ. ಇವತ್ತು ಸುಮಾರು 4-5 ಒಂದೇ ಕಡೆ ಬಿದ್ದಿರ್ತಿತ್ತಲ್ಲ, ಅದಕ್ಕೆ ಚೆನ್ನಾಗಿ ಕಾಣುತ್ತೆ ಎಲ್ಲನೂ ಜೋಡಿಸಿ ಫೋಟೋ ತಗೊಳಕ್ಕೆ ಅಂತ ಹೇಳ್ಬಿಟ್ಟು ತಗೊಂಡೆ ಅಷ್ಟೇ. ನಾವೇನು ಈ ಕಡೆ ಎಲ್ಲ ಓಡಾಡ್ತಾ ಇದ್ದರೆ, ರೋಮ್ ಮಾಡ್ತಾಯಿದ್ರೆ ಕಾಲು ಕಾಲ್ಗೆ ಸಿಕ್ಕಿರುತ್ತೆ ಆ ನವಿಲು ಗರಿಗಳು. ಚೆನ್ನಾಗಿರೋದಿದ್ರೆ ಎತ್ಕೋತೀನಿ, ಒಂದೊಂದೆಲ್ಲ ಅರ್ಧ ಅರ್ಧಕ್ಕೆ ಕಟ್ಟಾಗ್ಬಿಟ್ಟಿರುತ್ತೆ ಗರಿಗಳಿಗೆಲ್ಲ ಸಿಗಾಕೊಂಡು, ಆವಾಗ ಅದನ್ನೆಲ್ಲ ಬಿಟ್ಟಿರ್ತೀನಿ ಅಷ್ಟೇ. ಬಟ್ ಚೆನ್ನಾಗಿದ್ರೆ ಅಂತೂ ನಿಜವಾಗ್ಲೂ ಕಲೆಕ್ಟ್ ಮಾಡ್ಕೊಂಡು ಮನೆಗೆ ತೊಗೊಂಡೋಗಿ ಇಟ್ಟಿರ್ತೀನಿ. ಯಾರು ಕೇಳಿದ್ರೆ ಕೊಡ್ತೀನಿ, ಇಲ್ಲಾಂದರೆ ಮಕ್ಕಳು ಜಾಸ್ತಿ ಕೇಳ್ತಾರೆ, ಈ ಥರ ಚೆನ್ನಾಗಿದೆ ಕೊಡಿ ಕೊಡಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕೊಟ್ಬಿಡ್ತೀನಿ. ಇಲ್ಲ ಅಂದರೆ ನಾನೇ ಇಟ್ಟಿರ್ತೀನಿ. ದೇವ್ರ ಮನೇಲಿ ಒಂದಷ್ಟು ಇಟ್ಟಿದ್ದೀನಿ ಪೂಜೆ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು, ಇನ್ನೊಂದಷ್ಟು ಫ್ಯಾಷನ್ಗೆ ಅಂದರೆ ಶೋ ಅಪ್ಗೆ ಚೆನ್ನಾಗಿ ಕಾಣುತ್ತೆ, ಮನೆಯಲ್ಲಿ ಡೆಕೋರೇಷನ್ ಐಟಮ್ ಥರ ಮಾಡ್ಬೋದು ಅನ್ನೋ ಥರ ಚೆನ್ನಾಗಿ ಕಾಣುತ್ತೆ. ನಾವು ಯಾವುದೇ ರೀತಿ ನವಿಲ್ಗೆಲ್ಲ ಹಿಂಸೆ ಮಾಡಿ ಕಿತ್ಕೊಳ್ಳೋದು ಆ ಥರ ಎಲ್ಲ ಅದಾಗಿದೆ ಅದೇ ಬಿದ್ದಿರುತ್ತೆ, ಬಿದ್ದಿದ್ದಾಗ ತೊಗೊಂಡಿರ್ತೀವಿ ಅಷ್ಟೇ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. Thank you so much.